ಒಂದು ಸಣ್ಣ ಹಳ್ಳಿಯಲ್ಲಿ ರಮೇಶ್ ಎಂಬ ಯುವಕ ವಾಸಿಸ್ತಿದ್ದ. ಅವನು ಸರ್ಕಾರಿ ಕಾಲೇಜಿನಲ್ಲಿ ಲೆಕ್ಕಪತ್ರ ಸಹಾಯಕನಾಗಿ ಕೆಲಸ ಮಾಡ್ತಿದ್ದ. ತಿಂಗಳಿಗೆ ಸಂಬಳ ಅಲ್ಪ, ಆದ್ರೆ ಭವಿಷ್ಯದ ಬಗ್ಗೆ ದೊಡ್ಡ ಕನಸುಗಳು. ಒಂದು ದಿನ ನನ್ನ ಮಕ್ಕಳಿಗೆ ಹಣದ ಕೊರತೆ ಅನಿಸಬಾರದು ಎಂಬ ಕನಸು ಅವನ ಹೃದಯದಲ್ಲಿ ಸದಾ ಇತ್ತು. ಆರಂಭದ ಕನಸು. ಒಂದು ದಿನ ರಮೇಶ್ ತನ್ನ ಸ್ನೇಹಿತ ಶೇಖರ್ನನ್ನು ಭೇಟಿಯಾದ. ಶೇಖರ್ ಆತ್ಮವಿಶ್ವಾಸದಿಂದ ಮಾತನಾಡ್ತಿದ್ದ. ನಾನು ಸ್ಟಾಕ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಿದ್ದೀನಿ ಎಂದು ಹೇಳಿದ. ರಮೇಶ್ ಅಚ್ಚರಿಯಿಂದ ಕೇಳಿದ, ಅದು ದೊಡ್ಡ ಜನರ ಆಟ ಅಲ್ಲವಾ? ಶೇಖರ್ ನಗುತ್ತಾ ಉತ್ತರಿಸಿದ, ಇಲ್ಲ ರಮೇಶ್, ಜ್ಞಾನ ಮತ್ತು ಸಹನೆ ಇದ್ದರೆ ಯಾರಿಗೂ ಸಾಧ್ಯ. ಅದೇ ದಿನದಿಂದ ರಮೇಶ್ ಸ್ಟಾಕ್ ಮಾರುಕಟ್ಟೆ ಬಗ್ಗೆ ಓದಲು ಪ್ರಾರಂಭಿಸಿದ. ಪುಸ್ತಕಗಳು, ಯೂಟ್ಯೂಬ್ ವಿಡಿಯೋಗಳು, ಪತ್ರಿಕೆಗಳ ಬಿಸ್ನೆಸ್ ಪುಟಗಳು ಎಲ್ಲವೂ ಅವನ ಗೆಳೆಯರಾದವು. ಮೊದಲ ಹೆಜ್ಜೆ. ರಮೇಶ್ ತನ್ನ ಮೊದಲ ಹೂಡಿಕೆಗೆ ಐದು ಸಾವಿರ ರೂಪಾಯಿ ಉಳಿಸಿಕೊಂಡ. ಯಾವುದೇ ಗಾಳಿ ಸುದ್ದಿ ಕೇಳಿ ಹೂಡಿಕೆ ಮಾಡಲಿಲ್ಲ. ಒಂದು ಬಲವಾದ ಕಂಪನಿ ಆಯ್ಕೆ ಮಾಡಿಕೊಂಡ. ಉತ್ತಮ ಲಾಭ, ಕಡಿಮೆ ಸಾಲ, ನೈತಿಕ ನಿರ್ವಹಣೆ. ಮೊದಲ ತಿಂಗಳು ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಎರಡನೇ ತಿಂಗಳು ಷೇರು ಬೆಲೆ ಕುಸಿಯಿತು. ಅಮ್ಮ ಕೇಳಿದಳು, ಹಣ ಹಾಕಿ ಕಳೆದುಕೊಂಡೇನೋ? ರಮೇಶ್ ಶಾಂತವಾಗಿ ಹೇಳಿದ, ಇದು ವ್ಯಾಪಾರ ಅಲ್ಲಮ್ಮ, ಇದು ಹೂಡಿಕೆ. ಸಂಕಷ್ಟದ ಸಮಯ. ಒಂದು ವರ್ಷ ಕಳೆದಾಗ ಮಾರುಕಟ್ಟೆ ದೊಡ್ಡ ಮಟ್ಟದಲ್ಲಿ ಕುಸಿಯಿತು. ಎಲ್ಲರೂ ಭಯದಿಂದ ಷೇರುಗಳನ್ನು ಮಾರುತ್ತಿದ್ದರು. ಸ್ನೇಹಿತರು ಹೇಳಿದರು, ಇನ್ನೂ ಹಿಡಿದ್ರೆ ಎಲ್ಲವೂ ಹೋಗುತ್ತೆ. ಆದ್ರೆ ರಮೇಶ್ ಒಂದು ಮಾತು ನೆನಪಿಸಿಕೊಂಡ, ಮಾರುಕಟ್ಟೆ ಭಯಪಡುವಾಗ ಧೈರ್ಯ ಇರಬೇಕು. ಅವನು ಮಾರಲಿಲ್ಲ. ಬದಲಿಗೆ ಸ್ವಲ್ಪ ಸ್ವಲ್ಪವಾಗಿ ಮತ್ತಷ್ಟು ಷೇರುಗಳನ್ನು ಖರೀದಿಸಿದ. ಸಹನೆಯ ಫಲ. ಐದು ವರ್ಷಗಳು ಕಳೆದವು. ರಮೇಶಿನ ಹೂಡಿಕೆ ಒಂದು ಲಕ್ಷ ರೂಪಾಯಿ ದಾಟಿತು. ಹತ್ತು ವರ್ಷಗಳಲ್ಲಿ ಅದು ಎಂಟು ಲಕ್ಷ ರೂಪಾಯಿ ಆಯಿತು. ಅವನು ಶ್ರೀಮಂತನಾಗಲಿಲ್ಲ, ಆದರೆ ಆರ್ಥಿಕವಾಗಿ ಸ್ವತಂತ್ರನಾದ. ಮಕ್ಕಳ ಶಿಕ್ಷಣಕ್ಕೆ ಸಾಲ ತೆಗೆದುಕೊಳ್ಳಬೇಕಾಗಲಿಲ್ಲ. ಅವನು ನೆಮ್ಮದಿಯಿಂದ ನಿದ್ರೆ ಮಾಡುತ್ತಿದ್ದ. ಕೊನೆಯ ಸಂದೇಶ. ಒಂದು ದಿನ ಶೇಖರ್ ಕೇಳಿದ, ನಿನ್ನ ಯಶಸ್ಸಿನ ಗುಟ್ಟು ಏನು? ರಮೇಶ್ ಉತ್ತರಿಸಿದ, ಸ್ಟಾಕ್ ಮಾರುಕಟ್ಟೆಯಲ್ಲಿ ವೇಗ ಅಲ್ಲ, ಸಹನೆ ಮುಖ್ಯ. ಅದೃಷ್ಟ ಅಲ್ಲ, ಜ್ಞಾನ ಮುಖ್ಯ. ಭಯ ಅಲ್ಲ, ನಂಬಿಕೆ ಮುಖ್ಯ. ಕಥೆಯಿಂದ ಕಲಿಯುವ ಪಾಠಗಳು. ಹೂಡಿಕೆ ಎಂದರೆ ದೀರ್ಘಕಾಲದ ಪ್ರಯಾಣ. ಗಾಳಿ ಸುದ್ದಿಯಿಂದ ದೂರಿರಿ. ಉತ್ತಮ ಕಂಪನಿಗಳಲ್ಲಿ ನಂಬಿಕೆಯಿಡಿ. ಸಹನೆ ಎಂದಿಗೂ ಸೋಲದು.